ಹಾಯ್, ಇವತ್ತು ನಾನು ನನ್ನ Subscriber ಕೇಳಿದಂಥ ಚಿಕನ್ ಬಿರಿಯಾನಿನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಖುಷಿ ಆಯಿತು ಅವ್ರು ಕಮೆಂಟ್ ಹಾಕಿ ಕೇಳಿದ್ದಕ್ಕೆ. ಲೈಕ್ ಯಾರು ನಂದು ವೀಡಿಯೋಸ್ನ ಇಷ್ಟಪಡ್ತಿದ್ದಾರೆ, ನೋಡ್ತಿದ್ದಾರೆ ಜನಗಳು ಅಂತ ತುಂಬ ಖುಷಿ ಆಯಿತು. So welcome back to my YouTube channel. ನೀವು ನೋಡ್ತಾ ಇದ್ದೀರಾ ಶ್ರೇಯಾ ವ್ಲಾಗ್ಸ್. ಅದಕ್ಕೋಸ್ಕರ ಕೋಳಿನ ತಗೊಬರೋದಕ್ಕೆ ಅಂತ ಹೋಗಿದ್ದೆ. ಸೊ ಕೋಳಿ ಹೆಂಗೋ ಇತ್ತು, ಇನ್ನೂ ಖಾಲಿ ಆಗಿರಲಿಲ್ಲ. ಸೊ ಕೋಳಿನ ತಗೊಂಡು ಆಮೇಲೆ ಹಾಗೇನೆ ಮನೆಗೆ ಬಂದಿದ್ದಾಯಿತು.
ಮೀಡಿಯಮ್ ಇದೆಯಾ?
ಸೊ ನೋಡಿ ಗೈಸ್, ಎಫರ್ಟ್ ಆದರೂ ಇದ್ದೇ ಇರುತ್ತೆ ಅಲ್ವಾ? ಸೊ ನೀವು ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ನಾವು ಹೋಗಿ ತಂದು ಮಾಡ್ತೀವಿ ಯಾರಾದರೂ ಕೇಳಿದ್ರೆ ಅಂತ ಅಂದರೆ. ಸೊ ಯಾ, ನಮ್ಗೆ ಅದ್ರಲ್ಲಿ ಖುಷಿ ಕೂಡ ಇದೆ. ಆ್ಯಂಡ್ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಿತ್ತು. ಅದನ್ನು ತೊಗೊಂಡು ಬಂದು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಈ ಕೊತ್ತಂಬರಿಗೆ ಏನು ಗೊತ್ತಾ ಗೈಸ್, ರೂಟ್ಸ್ ಎಲ್ಲ ತಗೊಬರ್ಬಾರ್ದು, ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದುಬಿಡ್ಬೇಕು. I mean ಯಾವುದೇ ಸೊಪ್ಪಾದ್ರೂ ಸುಮ್ಮನೆ ಅದೆಲ್ಲ ಮನೆಯೆಲ್ಲ ತುಂಬಿಕೊಂಡು ಮತ್ತೆ ಕಸ ಯಾವಾಗ ಬರುತ್ತೆ ಹಸಿ ಕಸ ಅಂತೆಲ್ಲ ಕಾಯ್ಕೊಂಡು ಕೂರಬೇಕು. ಹಿಂಗೆ ಕಟ್ ಮಾಡಿಸ್ಕೊಂಡು ಬಂದುಬಿಟ್ರೆ ತುಂಬ ಈಸಿ ಆಗುತ್ತೆ, ನೀಟಾಗಿ ಫ್ರೆಶ್ಶಾಗೂ ಇರುತ್ತೆ. ಟಿಶ್ಯೂನಲ್ಲಿ ಹಾಕಿಟ್ಬಿಟ್ರೆ ಆರಾಮಾಗಿರುತ್ತೆ ಎಷ್ಟೊಂದು ದಿನದ ತನಕ. ಸ್ವಲ್ಪ ಏರ್, I mean ventilation ಹೋಗುವಂಥದ್ದು ಬಾಕ್ಸ್ ಈ ಥರದ್ದಿದ್ದರೆ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಅದ್ರ ಜೊತೆಗೆ ಇನ್ನೇನು ತಂದೆ ಅಂದರೆ ಚಕ್ಕೆ, ಲವಂಗ ಮತ್ತು ಜೀರಿಗೆ. ಸೊ ಎಲ್ಲನೂ ರೀಸ್ಟಾಕ್ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನಾನ್ ವೆಜ್ಗೆ ಎಲ್ಲದಕ್ಕೂ ಇದು ಇಲ್ಲ ಅಂದ್ಬಿಟ್ರೆ ಆಗೋದೇ ಇಲ್ವಲ್ಲ, ಚಕ್ಕೆ ಎಲ್ಲ ಹಾಕಲೇಬೇಕಾಗುತ್ತೆ. ಸಡನ್ನಾಗಿ ಅರ್ಜೆಂಟಿಗೆ ಅಂದರೆ ಆಗೋದಿಲ್ಲ. ಸೊ ಸ್ವಲ್ಪ ಇದ್ದಂಗೆ ಮತ್ತೆ ಇನ್ನೊಂದು ಸ್ವಲ್ಪ ತಂದಿಟ್ಕೊಬಿಡ್ಬೇಕು. ಅದಕ್ಕೋಸ್ಕರ ಎಲ್ಲನೂ ತಂದು ರೀಸ್ಟಾಕ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಈಗ ಬಿರಿಯಾನಿಗೆ ಬಾಸ್ಮತಿ ರೈಸ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಕೋಕ್ಕೆ ಅಂತ ಇಷ್ಟು ರೈಸ್ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ತೊಳೆದು ನೆನೆಯೋಕ್ಕಿಡಬೇಕು. ಆಮೇಲಿಂದ ಮಸಾಲೆಗೆ ಏನೇನು ಬೇಕಂದರೆ ನೋಡಿ, ಇಲ್ಲಿ ಪ್ಲೇಟಲ್ಲಿದೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕಾಯಿ, ಕೊತ್ತಂಬರಿ. ಸೊ ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಈಗ ಈ ಪಲಾವ್ ಎಲೆ ಮತ್ತು ಸ್ಟಾರ್ ಹೂವು, ಕಸೂರಿ ಮೇಥಿ, ಸೊ ಇದು ಕೂಡ ಬೇಕು ಎಣ್ಣೆಗೆ ಹಾಕಿ ಫ್ರೈ ಮಾಡೋದಕ್ಕೆ, ಇದನ್ನು ಸಹ ತಗೊಂಡಿದ್ದೀನಿ. ಆಮೇಲೆ ಖಾರದ ಪುಡಿ ಬೇಕಲ್ಲ, ಸೊ ಖಾರದ ಪುಡಿ ಇದು ಅಂದರೆ ಖಾರ ಇದೆಯೋ ಏನು ನೋಡ್ಕೊಂಡು ಅದ್ರ ಮೇಲೆ ಹಾಕ್ಕೊಳ್ಳೋದು. ಬೇಕಿದ್ರೆ ಕಾಶ್ಮೀರ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು ಕಲ್ಲರ್ಗೆ ಬೇಕಂದರೆ. ಆ್ಯಂಡ್ ಬಿರಿಯಾನಿ ಮಸಾಲೆ, ಆಮೇಲೆ ಮೊಸರು ಸ್ವಲ್ಪ, ಸೊ ಮತ್ತು ಅರಿಶಿನ ಕೂಡ ತೊಗೊಂಡಿದ್ದೀನಿ. ಸೊ ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ ನೋಡಿ. ಈಗ ಪ್ಲೇಟಲ್ಲಿ ಇದೆಯಲ್ಲ ಅದು ಅರಿಶಿನ ಮತ್ತು ಖಾರದ ಪುಡಿ, ಇಷ್ಟನ್ನ ರುಬ್ಕೊಳ್ಳೋದಕ್ಕೆ ಹಾಕೋತೀನಿ. ಸೊ ಅದನ್ನು ತೋರಿಸ್ತೀನಿ. ಸೊ ಇವಾಗ ಇವಾಗ ಇಲ್ಲಿ ಚಿಕನ್ನ ಕ್ಲೀನ್ ಮಾಡಿಬಿಟ್ಟು ಇಟ್ಕೊಂಡಿರೋದು ಎಷ್ಟು ಬೇಕು ಅಂತ. ಅದರಲ್ಲಿ ಸ್ವಲ್ಪ ಬಿರಿಯಾನಿ, ಇನ್ನೊಂದು ಸ್ವಲ್ಪ ಕಬಾಬ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಗೈಸ್, ಎಷ್ಟು ಚಂದ ಉಂಟು ನೋಡಿ. ನೋಡ ನೋಡ ಅಂತ ಡೈಲಾಗ್ ಬರುತ್ತಲ್ಲ, ಆ ಥರ. ಓಕೆ, ಅದು ಕಬಾಬ್ಗೆ ಎಲ್ಲ ಕಲಿಸ್ಬಿಟ್ಟು ನೆನೆಯೋಕೆ ಇಟ್ಟಿರೋದು, ಅದು ಮ್ಯಾರಿನೇಟ್ ಆಗಲಿ. ಆ್ಯಂಡ್ then ಈಗ ಕುಕ್ಕರ್ಗೆ ತುಪ್ಪ ಹಾಕೋತಾ ಇದ್ದೀನಿ. ಸೊ ತುಪ್ಪ ಹಾಕಿ ಮಾಡಿದ್ರೆ ತುಂಬ ತುಂಬ ಸಖತ್ತಾಗಿ ಬರುತ್ತೆ. ಸೊ ಇದು ತುಪ್ಪ ಸ್ವಲ್ಪ ಕಾಯ್ದ ಮೇಲೆ ಅದೇ ಹೇಳಿದ್ನಲ್ಲ, ಪಲಾವ್ ಎಲೆ ಮತ್ತು ಸ್ಟಾರ್ ಫ್ಲವರು ಇದನ್ನೆಲ್ಲ ಹಾಕೋಬೇಕು. ಸೊ ಇಲ್ಲಿ ಹಾಕೊಳ್ತಾ ಇದ್ದೀನಿ.
ಈರುಳ್ಳಿ.
ಏನೇನು ಹಾಕಿದ್ದೀವಿ ಅಂತ ಗೊತ್ತಾಯಿತು ಅನ್ಕೋತೀನಿ. ಈರುಳ್ಳಿ, ಪಲಾವ್ ಎಲೆ, ಕಸೂರಿ ಮೇಥಿ, ಸ್ಟಾರ್ ಹೂವು, ಸೊ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಿರೋದು.
ಸ್ವಲ್ಪ
ಗೈಸ್, ಇನ್ನೊಂದು ಏನು ಗೊತ್ತಾ, ಈ ಬಿರಿಯಾನಿ ಮಸಾಲೆ ಎಲ್ಲ ಅಂಗಡಿದಿದೆಯಲ್ಲ, ಅದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಇಲ್ಲ ಅಂದಿಲ್ಲ. ಸೊ ನಾನು ರೇರಾಗಿ ಹಾಕೋದು. ಸೊ ಇದು ಇವತ್ತು ಮಾಡೋಣ, ಇದನ್ನು ಹಾಕ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಅಂಗಡಿದಷ್ಟು ಯೂಸ್ ಮಾಡೋದಿಲ್ಲ ಮಸಾಲೆ, ರೇರ್ ಅಷ್ಟೇ ಹಾಕೋದು. ಸೊ ನೋಡಿ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಕೊತ್ತಂಬರಿ ಮತ್ತು ಖಾರದ ಪುಡಿ, ಅರಿಶಿನ, ಆವಾಗಲೇ ಎಲ್ಲ ಪ್ಲೇಟಲ್ಲಿ ಇದ್ದಿದ್ದು ತೋರಿಸಿದ್ನಲ್ಲ ಅದು ಐಟಮ್ಸ್, ಅದನ್ನು ಎಲ್ಲ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದಾಯಿತು. ಈಗ ಚಿಕನ್ ಫ್ರೈ ಮಾಡ್ತಿದ್ನಲ್ಲ, ಸೊ ಆವಾಗಲೇ ಇದು ಕೂಡ ರುಬ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಚಿಕನ್ ಜೊತೆನೇ ಈ ಮಸಾಲೆ ಕೂಡ ಫ್ರೈ ಆಗುತ್ತೆ, ನೀರೆಲ್ಲ ಇಂಗುತ್ತೆ, ಹಸಿ ವಾಸನೆ ಕೂಡ ಹೋಗುತ್ತಿದ್ರಲ್ಲಿ. ಸೊ ಆಯಿಲೆಲ್ಲ ಸಪ್ರೇಟ್ ಆಗುತ್ತಲ್ಲ, ಸೊ ಚೆನ್ನಾಗಿ ಬರುತ್ತೆ. ಒಂದೇ ಸತಿ ಒಟ್ಟಿಗೆ ಇದನ್ನು ಫ್ರೈ ಮಾಡಿದ್ರೆ ಚಿಕನ್ಗೂ ಕೂಡ ಹಿಡಿಯುತ್ತೆ ಇದು ಮಸಾಲೆ ನೀಟಾಗಿ. ಇವಾಗ ಇದಕ್ಕೆ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಸಾಲ್ಟ್ ಹಾಕೋಬಿಟ್ರೆ, ಹೇಳಿದ್ನಲ್ಲ ಮುಂಚೆ ಎಲ್ಲ ಹೇಳಿದ್ದೀನಿ ಎಲ್ಲ ವೀಡಿಯೋದಲ್ಲೂ, ಚೆನ್ನಾಗಿ ರುಚಿ ಹತ್ತುತ್ತೆ.
ಈಗ ಹಸಿ ವಾಸನೆ ಹೋಗಂಗೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ. ಕೊಟ್ಟ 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 ಕೊಟ್ಟ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತಲೇ ಒಂದು ಸ್ವಲ್ಪ ಹಾಕ್ಬೇಕಾಯ್ತು ಅದನ್ನು ನಾನು ಸ್ವಲ್ಪ ಇಟ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಹಾಕುತ್ತೆ. ಕಬಾಬ್ ಮಾಡೋದು, ಕಬಾಬ್ ಇಷ್ಟಪಟ್ಟು ಸಾಕೊಂಡು.
ಈಗ ಆಯಿಲ್ ಸಪ್ರೇಟ್ ಆಯ್ತಲ್ಲ, ಇದಕ್ಕೆ ಇವಾಗ ಬಿರಿಯಾನಿ ಮಸಾಲೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಇದನ್ನು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಮ್ಯಾಂಡೇಟ್ರಿ ಅಲ್ಲ. ಸೊ ನಾವು ಕೂಡ ಹಾಕೋದಿಲ್ಲ. ಸೊ ಇವತ್ತು ನೋಡೋಣ, ಒಂಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರುತ್ತಾ ಅಂತ ಅಂದ್ಬಿಟ್ಟು ಒಂಥರ ಟ್ರೈ ಮಾಡೋಣ ಅಂತ ಮಾಡ್ತಿರೋದಷ್ಟೇ. ಅದು ಹಾಕಲಿಲ್ಲ ಅಂದ್ರೂ ಇನ್ನೂ ಸೂಪರಾಗೇ ಇರುತ್ತೆ. ಸೊ ಇವಾಗ ಅದಾದಮೇಲೆ ಇವಾಗ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಅದೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನಾನು ನೀರು ಹಾಕಿದ್ದೀನಿ ಇಲ್ಲಿ. ಆಮೇಲೆ ಇವಾಗ ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತೊಳೆದು ಇಟ್ಕೊಂಡಿದ್ನಲ್ಲ ಅಕ್ಕಿ, ಸೊ ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಹೆಂಗೆ ಬರುತ್ತೆ ಅಂದರೆ ಇವತ್ತು ಬಿರಿಯಾನಿ ನೀವು ಒಂದು ಸತಿ ಮಾಡಿಬಿಟ್ರೆ ಪದೇ ಪದೇ ಮಾಡ್ಕೋಬೇಕು, ಆ ಥರ ಬರುತ್ತೆ. ಯಾರ್ದು ಬಿರಿಯಾನಿದು ನೋಡೋದೇ ಇಲ್ಲ ಯೂಟ್ಯೂಬಲ್ಲಿ ನೀವು, ಆ ಥರ ಟೇಸ್ಟ್ ಬರುತ್ತೆ ನೋಡಿ. ಆ ಥರ ಮಾಡಿದ್ದಿದ್ದನ್ನ ಅಷ್ಟು ಚೆನ್ನಾಗಿತ್ತು. ಉಪ್ಪು ಹಾಕ್ಕೊಳ್ಳೋದು, ನೀರು ಹಾಕ್ಕೊಳ್ಳೋದೆಲ್ಲ ಈ ಸ್ಟೇಜಲ್ಲಿ ಮಾಡಿಬಿಟ್ಟು ಬಿಟ್ಬಿಡಿ. ಸ್ವಲ್ಪ ಹೊತ್ತು ಕುದೀಲಿ, ಇದು ಸ್ವಲ್ಪ ಬಾಯ್ಲ್ ಆಗಬೇಕು. ಅದಾದಮೇಲೆ ಕುಕ್ಕರ್ ಮುಚ್ಚಳ ಹಾಕಬೇಕು. ಸೊ ಇದು ಸ್ವಲ್ಪ ಕುದೀಲಿ ಅಂತ ಬಿಟ್ಟಿದ್ದೀನಿ. ಈಗ ಕುದೀತಾ ಇದೆ. ಇವಾಗ ಇದಕ್ಕೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಸ್ವಲ್ಪ ವಿಷಲ್ ಆಗಲಿ. ಈಗ ಅಷ್ಟರಲ್ಲಿ ಕಬಾಬ್ ಮಾಡ್ಕೊಳ್ಳೋಣ ಅಂತ ಕರಿಬೇವು ತೊಗೊಂಡಿದ್ದೆ, ಮತ್ತು ಕಬಾಬ್ ಆಲ್ರೆಡಿ ಮ್ಯಾರಿನೇಟ್ ಮಾಡಿದ್ದಲ್ಲ ಅದು. ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗ್ದಿದ್ದೀನಿ. ಸಖತ್ತಾಗಿ ಬಂದಿತ್ತು ಕಬಾಬ್ ಟೇಸ್ಟ್ ಕೂಡ. ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿದ್ಮೇಲೆ ಫ್ರಿಜ್ಜಲ್ಲಿ ಕೂಡ ಇಟ್ಟು ತೆಗಿಬೇಕು, ಆವಾಗ ಇದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಸೌತೆಕಾಯಿ, ಈರುಳ್ಳಿ ಇದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ. ಸೊ ನೋಡಿ ನೋಡಿ ಇವಾಗ ಬಿರಿಯಾನಿ, ಕಬಾಬು ಮತ್ತು ಸೌತೆಕಾಯಿ ಎಲ್ಲ ರೆಡಿ ಆಯಿತು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೆಂಗಿತ್ತು ಅಂದರೆ ಟೇಸ್ಟು ಯಾವ ರೆಸ್ಟೋರೆಂಟು ಬೇಡ, ಅಷ್ಟು ರುಚಿಯಾಗಿತ್ತು. ಈವನ್ ಚಿಕನ್ಗೂ ಕೂಡ ಅಷ್ಟು ಚೆನ್ನಾಗಿ ಮಸಾಲೆ ಹಿಡ್ದಿತ್ತು, ಮೂಳೆಗಳಿಗೂ ಕೂಡ ಅಷ್ಟು ಚೆನ್ನಾಗಿ ರುಚಿ ಹತ್ತಿತ್ತು ಗೈಸ್. ನೀವು ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ ಇದನ್ನು. ಒಂದು ಸತಿ ಟ್ರೈ ಮಾಡಿದ್ರೆ ನೀವು ಪ್ರತಿ ಸತಿ ಇನ್ಮೇಲೆ ಇದನ್ನೇ ಮಾಡ್ತೀರಾ. ಸೊ ಅಷ್ಟು ರುಚಿಯಾಗಿತ್ತು. ಕಬಾಬ್ ಅಂತೂ ಬಿರಿಯಾನಿಗೆ ಒಳ್ಳೆ ಕಾಂಬಿನೇಷನ್ ಅಲ್ವಾ, ಅದು ಕೂಡ ಒಳ್ಳೆ ಮಜಾ ಕೊಡ್ತು. ಸೊ ಇದನ್ನೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಬಿಸಿ ಬಿಸಿಯಾಗಿ ಚೆನ್ನಾಗಿ ತಿಂದಿದ್ದಾಯಿತು.
ಬೋಲ್ಟದ್ದು ಹಾಕಿರ್ತೀನಿ ಡಿಕ್ಕಿ ತಂದಿಲ್ಲಿ.
ಸೊ ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, ನಿಮಗೆ ಏನೂ ಖರ್ಚಾಗೋದಿಲ್ಲ ಇದರಿಂದ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.